Hi friends, welcome back to our YouTube channel ExamMaster Academy. So ಈ ಒಂದು ವಿಡಿಯೋದಲ್ಲಿ ನಾನು B Com fifth semester finance financial institution and markets ಈ ಒಂದು ಸಬ್ಜೆಕ್ಟ್ ಮೇಲೆ important two marks, five marks ಮತ್ತು ಟೆನ್ ಮಾರ್ಕಸ್ ಹಾಗೆ ಹದಿನೈದು ಮಾರ್ಕಸಿನ ಕೇಸ್ ಸ್ಟಡಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಇವು ಏನೈತಿ ನಿಮಗೆ ಎಕ್ಸಾಮ್ಸ್ಗೆ ತುಂಬ ಹೆಲ್ಪ್ ಆಗಿದೆ ಹೆಲ್ಪ್ ಆಗುತ್ತದೆ. ಇವು ಗ್ಯಾರಂಟೆಡ್ ಕ್ವಶನ್ಸ್ ಇದೆ. ಸೊ ನಿಮಗೆ ಟೋಟಲ್ ಅರವತ್ತಕ್ಕೆ ಅರವತ್ತು ಮಾರ್ಕಸ್ಗಳನ್ನು ಇದರ ಮುಖಾಂತರ ಪಡೆಯಬಹುದು. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇವಾಗ ಎರಡು ಅಂಕದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಹಣಕಾಸು ವ್ಯವಸ್ಥೆಯನ್ನು ವ್ಯಾಖ್ಯಾನಿಸಿ. ಹಣಕಾಸು ವ್ಯವಸ್ಥೆ ಎಂದರೆ ಉಳಿತಾಯಗಾರರು ಮತ್ತು ಹೂಡಿಕೆದಾರರ ನಡುವೆ ಹಣದ ಹರಿವನ್ನು ಸುಗಮಗೊಳಿಸುವ ಸಂಸ್ಥೆಗಳು, ಮಾರುಕಟ್ಟೆ ಮಾರುಕಟ್ಟೆಗಳು, ಸಾಧನಗಳು ಮತ್ತು ನಿಯಮಗಳ ಸಮೂಹವಾಗಿದೆ. ಪ್ರಶ್ನೆ ಎರಡು, ಮ್ಯೂಚುವಲ್ ಫಂಡ್ಗಳ ಯಾವುದೇ ಎರಡು ಲಕ್ಷಣಗಳನ್ನು ತಿಳಿಸಿ. ಒಂದನೇದು ವೃತ್ತಿಪರ ನಿಧಿ ನಿರ್ವಹಣೆ, ಎರಡನೇದು ಅಪಾಯ ವಿಭಜನೆ. ಪ್ರಶ್ನೆ ಮೂರು, ಷೇರುಗಳ ಪಟ್ಟಿ ಎಂದರೇನು? ಷೇರುಗಳನ್ನು ಮಾನ್ಯತೆ ಪಡೆದು ಷೇರು ವಿನಿಮಯ ಕೇಂದ್ರದಲ್ಲಿ ವ್ಯಾಪಾರಕ್ಕೆ ಸೇರಿಸುವ ಪ್ರಕ್ರಿಯೆಯನ್ನು ಷೇರುಗಳ ಪಟ್ಟಿ ಎನ್ನುತ್ತೇವೆ. ಪ್ರಶ್ನೆ ನಾಲ್ಕು, ವಿಸ್ತರಿಸಿ ಬರೆಯಿರಿ. ಪ್ರಶ್ನೆ ಎ, ನಬಾರ್ಡ್ ಅಂದರೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್. ಆಪ್ಷನ್ ಸಿ ಮುದ್ರಾ ಅಂದರೆ ಸೂಕ್ಷ್ಮ ಘಟಕಗಳ ಅಭಿವೃದ್ಧಿ ಮತ್ತು ಮರುಪಾವತಿ ಸಂಸ್ಥೆ. ಪ್ರಶ್ನೆ ಐದು, ದ್ವಿತೀಯ ಮಾರುಕಟ್ಟೆ ಎಂದರೇನು? ಈಗಾಗಲೇ ಹೊರಡಿಸಲಾದ ಷೇರುಗಳು ಮತ್ತು ಬಾಂಡುಗಳನ್ನು ಖರೀದಿ ಮಾರಾಟ ಮಾಡುವ ಮಾರುಕಟ್ಟೆಯನ್ನು ನಾವೇನಂತೇವೆ? ದ್ವಿತೀಯ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಪ್ರಶ್ನೆ ಆರು, ಕಾಲಮನಿ ಮಾರುಕಟ್ಟೆ ಎಂದರೇನು? ಅತ್ಯಂತ ಅಲ್ಪಾವಧಿಗೆ ಹಣ ಸಾಲ ನೀಡುವ ಮತ್ತು ಪಡೆಯುವ ಮಾರುಕಟ್ಟೆಯನ್ನು ಕಾಲ್ಮಿನಿ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಪ್ರಶ್ನೆ ಏಳು, ಬಂಡವಾಳ ಮಾರುಕಟ್ಟೆಯನ್ನು ವ್ಯಾಖ್ಯಾನಿಸಿ. ದೀರ್ಘಾವಧಿ ಹಣಕಾಸು ಸಾಧನಗಳಾದ ಷೇರುಗಳು ಮತ್ತು ಬಾಂಡುಗಳ ವ್ಯವಹಾರ ನಡುವೆ ಮಾರುಕಟ್ಟೆಯನ್ನು ಬಂಡವಾಳ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಪ್ರಶ್ನೆ ಎಂಟು, ಹಣ ಮಾರುಕಟ್ಟೆ ಎಂದರೇನು? ಅಲ್ಪಾವಧಿಯ ಹಣಕಾಸು ಸಾಧನಗಳ ವ್ಯವಹಾರ ನಡೆಯುವ ಮಾರುಕಟ್ಟೆಯನ್ನು ಹಣ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಪ್ರಶ್ನೆ ಒಂಬತ್ತು, ವಿಸ್ತರಿಸಿ ಬರೆಯಿರಿ. ಎ ಒ ಟಿ ಸಿ ಅಂದರೆ over the counter. B B S E Bombay ಷೇರು ವಿನಿಮಯ ಕೇಂದ್ರ. ಪ್ರಶ್ನೆ ಹತ್ತು, ಎಕ್ಸಿಮ್ ಬ್ಯಾಂಕ್ ಎಂದರೇನು? ಭಾರತದ ರಫ್ತು ಮತ್ತು ಆಮದು ವ್ಯಾಪಾರಕ್ಕೆ ಹಣಕಾಸು ನೆರವು ನೀಡುವ ಬ್ಯಾಂಕನ್ನು ಎಕ್ಸಿಮ್ ಬ್ಯಾಂಕ್ ಎಂದು ಕರೆಯುತ್ತೇವೆ. ಪ್ರಶ್ನೆ ಹನ್ನೊಂದು, ಖಾಸಗಿ ವಲಯದ ಯಾವುದೇ ಎರಡು ಮ್ಯೂಚುವಲ್ ಫಂಡ್ಗಳ ಸಂಸ್ಥೆಗಳನ್ನು ಹೆಸರಿಸಿ. ಒಂದನೇದು H D F C mutual fund, ಎರಡನೇದು I C C I Prudential mutual fund. ಪ್ರಶ್ನೆ ಹನ್ನೆರಡು, ಫಾರೆಕ್ಸ್ ಮಾರುಕಟ್ಟೆ ಎಂದರೇನು? ವಿದೇಶಿ ಕರೆನ್ಸಿಗಳ ಖರೀದಿ ಮಾರಾಟ ನಡೆಯುವ ಮಾರುಕಟ್ಟೆಯನ್ನು ಫಾರೆಕ್ಸ್ ಮಾರುಕಟ್ಟೆ ಎಂದು ಕರೆಯುತ್ತೇವೆ.
ಪ್ರಶ್ನೆ ಹದಿಮೂರು, ಹಣಕಾಸು ವ್ಯವಸ್ಥೆಯ ಯಾವುದೇ ಎರಡು ನಿಯಂತ್ರಣದ ಸಂಸ್ಥೆಗಳ ಹೆಸರನ್ನು ಹೇಳಿ. ಒಂದನೇದು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ, ಎರಡನೇದು ಸೆಬಿ. ಪ್ರಶ್ನೆ ಹದಿನಾಲ್ಕು, ಹಣಕಾಸು ವ್ಯವಸ್ಥೆಯ ಯಾವುದೇ ಎರಡು ಉದ್ದೇಶಗಳನ್ನು ಬರೆಯಿರಿ. ಒಂದನೇ ಪಾಯಿಂಟ್, ಉಳಿತಾಯವನ್ನು ಹೂಡಿಕೆಗೆ ಪರಿವರ್ತಿಸುವುದು. ಎರಡನೇ ಪಾಯಿಂಟ್, ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವುದು. ಪ್ರಶ್ನೆ ಹದಿನೈದು, ಹಣಕಾಸು ನಿಯಂತ್ರಕರು ಯಾರು? ಹಣಕಾಸು ವ್ಯವಸ್ಥೆಯನ್ನು ನಿಯಂತ್ರಿಸುವ ಸಂಸ್ಥೆಗಳನ್ನು ಹಣಕಾಸು ನಿಯಂತ್ರಕರು ಎಂದು ಕರೆಯುತ್ತೇವೆ. ಉದಾಹರಣೆ ಆರ್ ಬಿ ಐ ಆಗಿರ್ಬೋದು ಅಥವಾ ಸೆಬಿ. ಪ್ರಶ್ನೆ ಹದಿನಾರು, ವಿಸ್ತರಿಸಿ ಬರೆಯಿರಿ. ಎ ಸಿಡ್ಬಿ ಅಂದರೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್ ಅಂತೇಳಿ ಕರಿತೀವಿ. ಬಿ ನಬಾರ್ಡ್ ಅಂದರೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಹದಿನೇಳು, ಪ್ರಾಥಮಿಕ ಸಾರ್ವಜನಿಕ ಆಫರ್ ಅಂದ್ರೆ I P O ಎಂದರೇನು? ಕಂಪನಿಯು ಮೊದಲ ಬಾರಿಗೆ ಸಾರ್ವಜನಿಕರಿಗೆ ಷೇರುಗಳನ್ನು ಹೊರಡಿಸುವ ಪ್ರಕ್ರಿಯೆಯನ್ನು I P O ಎನ್ನುತ್ತಾರೆ. ಪ್ರಶ್ನೆ ಹದಿನೆಂಟು, ಪ್ರಾಥಮಿಕ ಮಾರುಕಟ್ಟೆಯ ಯಾವುದೇ ಎರಡು ಲಕ್ಷಣಗಳನ್ನು ಬರೆಯಿರಿ. ಒಂದನೇ ಪಾಯಿಂಟ್, ಹೊಸ ಷೇರುಗಳ ಬಿಡುಗಡೆ. ಎರಡನೇ ಪಾಯಿಂಟ್, ನೇರವಾಗಿ ಕಂಪನಿಗೆ ಹಣ ಸಂಗ್ರಹ. ಪ್ರಶ್ನೆ ಹತ್ತೊಂಬತ್ತು, ವಿದೇಶಿ ಬ್ಯಾಂಕುಗಳು ಎಂದರೇನು? ವಿದೇಶದಲ್ಲಿ ಪ್ರಧಾನ ಕಚೇರಿ ಹೊಂದಿದ್ದು ಭಾರತದಲ್ಲಿ ಶಾಖೆಗಳನ್ನು ಹೊಂದಿರುವ ಬ್ಯಾಂಕುಗಳನ್ನು ವಿದೇಶಿ ಬ್ಯಾಂಕುಗಳೆಂದು ಕರೆಯುತ್ತೇವೆ. ಪ್ರಶ್ನೆ ಇಪ್ಪತ್ತು, ಫ್ಯಾಕ್ಟರಿಂಗ್ ಎಂದರೇನು? ಕಂಪನಿಯು ಬಾಕಿ ಬಿಲ್ಗಳನ್ನು ಹಣಕಾಸು ಸಂಸ್ಥೆಗೆ ಮಾರಾಟ ಮಾಡಿ ತಕ್ಷಣ ಹಣ ಪಡೆಯುವ ವ್ಯವಸ್ಥೆಯನ್ನು ಫ್ಯಾಕ್ಟರಿಂಗ್ ಎಂದು ಕರೆಯುತ್ತೇವೆ. ಸೊ ಇಲ್ಲಿ ತನಕ ನಾವು ಏನೈತಿ ಇಂಪಾರ್ಟೆಂಟ್ ಎರಡು ಮಾರ್ಕಸಿನ ಪ್ರಶ್ನೆ ನೋಡಿದೇವೆ. ಇವಾಗ ಐದು ಅಂಕದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಹಣಕಾಸು ವ್ಯವಸ್ಥೆಯ ಕಾರ್ಯಗಳನ್ನು ವಿವರಿಸಿ. ಹಣಕಾಸು ವ್ಯವಸ್ಥೆ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅದರ ಮುಖ್ಯ ಕಾರ್ಯಗಳು ಯಾವ್ಯಾವಪ್ಪ ಅಂದರೆ, ಪಾಯಿಂಟ್ ನಂಬರ್ ಒನ್, ಉಳಿತಾಯಗಳನ್ನು ಸಂಗ್ರಹಿಸುವುದು. ಪಾಯಿಂಟ್ ನಂಬರ್ ಎರಡು, ಉಳಿತಾಯವನ್ನು ಹೂಡಿಕೆಗೆ ಪರಿವರ್ತಿಸುವುದು. ಪಾಯಿಂಟ್ ನಂಬರ್ ತ್ರೀ, ಬಂಡವಾಳ ರಚನೆಯನ್ನು ಉತ್ತೇಜಿಸುವುದು. ಪಾಯಿಂಟ್ ನಂಬರ್ ಫೋರ್, ಹಣದ ಹರಿವಿಗೆ ಅನುಕೂಲ ಕಲ್ಪಿಸುವುದು. ಪಾಯಿಂಟ್ ನಂಬರ್ ಫೈವ್, ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ನೀಡುವುದು. ಪ್ರಶ್ನೆ ಎರಡು, ಹಣ ಹಣ ಮಾರುಕಟ್ಟೆಯ ಮಹತ್ವವನ್ನು ವಿವರಿಸಿರಿ. ಅಂದರೆ ಹಣಕಾಸು ಮಾರುಕಟ್ಟೆಯ ಇಲ್ಲಿ ಮಹತ್ವವನ್ನು ವಿವರಿಸಿ ಕೇಳಿದ್ದಾರೆ. ಪ್ರಶ್ನೆ ಅದರದ್ದೇನೈತಿ, ಪಾಯಿಂಟ್ ಒನ್ ನೋಡೋಣ. ಅಲ್ಪಾವಧಿ ಸಾಲಗಳ ಒದಗಿಕೆ. ಎರಡನೇ ಪಾಯಿಂಟ್ ಏನೈತಿ, ಹಣದ ಲಭ್ಯತೆಯನ್ನು ಸುಧಾರಿಸುವುದು. ಮೂರನೇ ಪಾಯಿಂಟ್ ಏನೈತಿ, ಬ್ಯಾಂಕುಗಳ ದ್ರವ್ಯತೆಯನ್ನು ಕಾಪಾಡುವುದು. ನಾಲ್ಕನೇ ಪಾಯಿಂಟ್ ಏನೈತಿ, ಕೇಂದ್ರ ಬ್ಯಾಂಕಿನ ಹಣಕಾಸು ನೀತಿಗೆ ಸಹಕಾರ ಮಾಡುವುದು. ಐದನೇ ಪಾಯಿಂಟ್ ಏನೈತಿ, ವ್ಯಾಪಾರ ಚಟುವಟಿಕೆಗಳಿಗೆ ನೆರವು ನೀಡುವುದು.
ಪ್ರಶ್ನೆ ಮೂರು, ಪ್ರಾಥಮಿಕ ಮಾರುಕಟ್ಟೆ ಮತ್ತು ದ್ವಿತೀಯ ಮಾರುಕಟ್ಟೆ ಮಾರುಕಟ್ಟೆಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಕೇಳಿದ್ದಾರೆ. ಇಲ್ಲಿ ಅಂಶ ಮತ್ತು ಪ್ರಾಥಮಿಕ ಮಾರುಕಟ್ಟೆ ಮತ್ತು ದ್ವಿತೀಯ ಮಾರುಕಟ್ಟೆಗಳನ್ನು ನೋಡ್ತೀವಿ. ಅರ್ಥ ಏನೈತಿ, ಅಂಶ ಏನೈತಿ, ಹೊಸ ಷೇರುಗಳ ಬಿಡುಗಡೆ ಇಲ್ಲಿ ಮಾರು ಪ್ರಾಥಮಿಕ ಇದ್ರೊಳಗೆ ನೋಡ್ತೀವಿ. ದ್ವಿತೀಯ ಮಾರುಕಟ್ಟೆ ಒಳಗೆ ಏನಿರ್ತೀವಿ, ಈಗಿರುವ ಷೇರುಗಳ ವ್ಯವಹಾರ ನೋಡ್ತೀವಿ. ಪ್ರಾಥಮಿಕ ಮಾರುಕಟ್ಟೆ ಒಳಗೆ ಏನು ನೋಡ್ತೀವಿ, ಹಣ ಹಣದ ಲಾಭ ಕಂಪ್ನಿಗೆ ಇರ್ತೈತಿ. ಇಲ್ಲಿ ದ್ವಿತೀಯ ಮಾರುಕಟ್ಟೆ ಒಳಗೆ ಏನೈತಿ, ಹಣದ ಲಾಭ ಹೂಡಿಕೆದಾರರಿಗೆ ಇರ್ತೈತಿ. ಉದಾಹರಣೆಯಲ್ಲಿ ನೋಡ್ಬೋದು, I P O ಇರ್ತದೆ ಪ್ರಾಥಮಿಕ ಇದ್ರಾಗ ಮಾರುಕಟ್ಟೆ ಒಳಗೆ. ದ್ವಿತೀಯ ಮಾರುಕಟ್ಟೆ ಒಳಗೆ ಏನಿರ್ತದೆ, ಷೇರು ವಿನಿಮಯ ಕೇಂದ್ರದಾಗ ಇರ್ತೈತಿ. ಇಲ್ಲಿ ಪ್ರಾಥಮಿಕ ಮಾರುಕಟ್ಟೆಗೆ ಏನಿರ್ತದೆ, ಅಪಾಯ ಹೆಚ್ಚಾಗಿರ್ತದೆ. ಇಲ್ಲಿ ಏನಿರ್ತದೆ, ದ್ವಿತೀಯ ಮಾರುಕಟ್ಟೆಗೆ ಅಪಾಯ ಕಡಿಮೆ ಇರುತ್ತದೆ. ಇಲ್ಲಿ ಪ್ರಾಥಮಿಕ ಮಾರುಕಟ್ಟೆಯಲ್ಲಿ ಇದರ ಉದ್ದೇಶ ಏನೈತಿ, ಬಂಡವಾಳವನ್ನು ಸಂಗ್ರಹ ಮಾಡೋದಾಗೈತಿ. ಅದೇ ಇಲ್ಲಿ ದ್ವಿತೀಯ ಮಾರುಕಟ್ಟೆಯಲ್ಲಿ ಇದರ ಉದ್ದೇಶ ಏನೈತಿ, ದ್ರವ್ಯತೆಯನ್ನು ಒದಗಿಸುವುದಾಗಿದೆ. ಪ್ರಶ್ನೆ ನಾಲ್ಕು, ಅ ಬ್ಯಾಂಕಿಂಗ್ ಹಣಕಾಸು ಸಂಸ್ಥೆಗಳ ಮಹತ್ವವನ್ನು ವಿವರಿಸಿ. ಅಂದರೆ ಎನ್ ಬಿ ಎಫ್ ಸಿ ಬಗ್ಗೆ ಇಲ್ಲಿ ಮಹತ್ವವನ್ನು ವಿವರಿಸಿ ಕೇಳಿದ್ದಾರೆ. ಎನ್ ಬಿ ಎಫ್ ಸಿಗಳು ಹಣಕಾಸು ವ್ಯವಸ್ಥೆಯ ಅವಿಭಾಜ್ಯ ಅಂಗಗಳಾಗಿವೆ. ಸೊ ಇದರ ಪಾಯಿಂಟ್ಗಳನ್ನು ನೋಡೋಣ. ಒಂದೇ ಒನ್ ಪಾಯಿಂಟ್ ನಂಬರ್ ಒನ್, ಗ್ರಾಮೀಣ ಮತ್ತು ಅಸಂಘಟಿತ ವಲಯಕ್ಕೆ ಸಾಲ ನೀಡುವುದು. ಪಾಯಿಂಟ್ ನಂಬರ್ ಟು, ಸಣ್ಣ ಉದ್ಯಮಗಳಿಗೆ ಹಣಕಾಸು ನೆರವು ನೀಡುವುದು. ಪಾಯಿಂಟ್ ನಂಬರ್ ತ್ರೀ, ಬ್ಯಾಂಕುಗಳಿಗೆ ಪೂರಕ ಸೇವೆಗಳನ್ನು ಒದಗಿಸುವುದು. ಪಾಯಿಂಟ್ ನಂಬರ್ ಫೋರ್, ಆರ್ಥಿಕ ಒಳಗೊಳ್ಳು ಒಳಗೊಳ್ಳುವಿಕೆ ಮಾಡುವುದು. ಮತ್ತೇನೈತಿ, ಫಿಫ್ತ್ ಪಾಯಿಂಟು, ಉದ್ಯೋಗ ಸೃಷ್ಟಿಗೆ ಸಹಕಾರ ನೀಡುವುದು. ಪ್ರಶ್ನೆ ಐದು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಆರ್ ಆರ್ ಬಿಸ್ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪಾಯಿಂಟ್ ನಂಬರ್ ಒನ್, ಕೃಷಿಗೆ ಸಾಲ ಒದಗಿಸುವುದು. ಪಾಯಿಂಟ್ ನಂಬರ್ ಟು, ಗ್ರಾಮೀಣ ಉಳಿತಾಯವನ್ನು ಸಂಗ್ರಹಿಸುವುದು. ಪಾಯಿಂಟ್ ನಂಬರ್ ತ್ರೀ, ಸಣ್ಣ ಉದ್ಯಮಗಳಿಗೆ ನೆರವು ನೀಡುವುದು. ಪಾಯಿಂಟ್ ನಂಬರ್ ಫೋರ್, ಸರ್ಕಾರದ ಯೋಜನೆಗಳ ಅನುಷ್ಠಾನ ಮಾಡುವುದು. ಪಾಯಿಂಟ್ ನಂಬರ್ ಫೈವ್, ಗ್ರಾಮೀಣ ಅಭಿವೃದ್ಧಿಗೆ ಸಹಕಾರ ನೀಡುವುದು. ಪ್ರಶ್ನೆ ಆರು, ಹಣಕಾಸು ವ್ಯವಸ್ಥೆ ಎಂದರೇನು, ಅದರ ಪಾತ್ರವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಣಕಾಸು ವ್ಯವಸ್ಥೆ ಹಣದ ಸಂಗ್ರಹ ಮತ್ತು ಹಂಚಿಕೆಯನ್ನು ಇಲ್ಲಿ ನಿರ್ವಹಿಸುತ್ತದೆ. ಪಾಯಿಂಟ್ ನಂಬರ್ ನೋಡೋಣ, ಅದರ ಇದ್ರ ನೋಡೋಣ, ಪಾತ್ರಗಳು ನೋಡೋಣ. ಪಾಯಿಂಟ್ ನಂಬರ್ ಒನ್, ಉಳಿತಾಯ ಹೂಡಿಕೆ ಸಂಪರ್ಕ. ಪಾಯಿಂಟ್ ನಂಬರ್ ಟು, ಬಂಡವಾಳ ರಚನೆ. ಪಾಯಿಂಟ್ ನಂಬರ್ ತ್ರೀ, ಆರ್ಥಿಕ ಸ್ಥಿರತೆ. ಪಾಯಿಂಟ್ ನಂಬರ್ ಫೋರ್, ವ್ಯಾಪಾರ ವೃದ್ಧಿ. ಪಾಯಿಂಟ್ ನಂಬರ್ ಫೈವ್, ರಾಷ್ಟ್ರೀಯ ಆದಾಯದ ವೃದ್ಧಿಯನ್ನು ಹೆಚ್ಚಿಸುವುದು. ನೆಕ್ಸ್ಟ್ ಏನೈತಿ, ಕ್ವಶನ್ ನಂಬರ್ ಸೆವೆನ್, ಹಣ ಮಾರ್ ಹಣಕಾಸು ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆಗಳ ನಡುವಿನ ವ್ಯತ್ಯಾಸ ಬರೆಯತಂದಿದ್ದಾರೆ. ಇಲ್ಲಿ ಅಂಶ ಮತ್ತು ಹಣ ಹಣ ಹಣದ ಮಾರುಕಟ್ಟೆ ಮತ್ತು ಬಂಡವಾಳದ ಮಾರುಕಟ್ಟೆ ಬಗ್ಗೆ ನೋಡೋಣ. ಇದರ ಹಣ ಹಣ ಹಣಕಾಸಿನ ಮಾರುಕಟ್ಟೆಯ ಅವಧಿ ಏನೈತಿ, ಅಲ್ಪಾವಧಿ ಇರ್ತೈತಿ. ಇಲ್ಲಿ ಬಂಡವಾಳ ಮಾರುಕಟ್ಟೆ ಒಳಗೆ ಏನಿರ್ತದೆ, ದೀರ್ಘಾವಧಿ ಇರ್ತೈತಿ. ಇಲ್ಲಿ ಸಾಧನಗಳು ಮತ್ತು ಇಲ್ಲಿ ಏನಿರ್ತೈತಿ, ಸಾಧನಗಳ ಕಾಲಮನಿಯಲ್ಲಿ ಏನಿರ್ತದೆ, ಹಣಕಾಸು ಮಾರುಕಟ್ಟೆ ಒಳಗೆ ಟ್ರೆಜರಿ ಬಿಲ್ಗಳ ಸೇವೆಗಳು ಇರ್ತಾವೆ. ಅದೇ ಬಂಡವಾಳ ಮಾರುಕಟ್ಟೆ ಒಳಗೆ ಏನಿರ್ತದೆ, ಬಾಂಡ್ಗಳು ಇರ್ತೈತಿ. ಹಣಕಾಟು ಹಣಕಾಸು ಮಾರುಕಟ್ಟೆ ಒಳಗೆ ಇಲ್ಲಿ ಅಪಾಯ ಏನೈತಿರ್ತದೆ, ಕಡಿಮೆ ಇರ್ತೈತಿ. ಬಂಡವಾಳ ಮಾರುಕಟ್ಟೆಯಲ್ಲಿ ಅಪಾಯ ಹೆಚ್ಚಾಗಿರ್ತೈತಿ. ಹಣಕಾಸು ಮಾರುಕಟ್ಟೆಯಲ್ಲಿ ಲಾಭ ಕಡಿಮೆ ಇರ್ತದೆ, ಬಂಡವಾಳ ಮಾರುಕಟ್ಟೆಯಲ್ಲಿ ಲಾಭ ಹೆಚ್ಚಾಗಿರುತ್ತದೆ.
ಇದರ ಹಣಕಾಸಿನ ಮಾರುಕಟ್ಟೆಯಲ್ಲಿ ಇದರ ಉದ್ದೇಶ ನೋಡೋದಾದರೆ ದ್ರವ್ಯತೆ ಹೆಚ್ಚಾಗಿರುತ್ತದೆ. ಬಂಡವಾಳ ಮಾರುಕಟ್ಟೆಯಲ್ಲಿ ಏನೈತಿ, ಬಂಡವಾಳದ ನಿರ್ವಹಣೆ ಜಾಸ್ತಿ ಇರುತ್ತದೆ. ಕ್ವಶನ್ ನಂಬರ್ ಎಂಟು, ಮ್ಯೂಚುವಲ್ ಫಂಡ್ಸ್ ಎಂದರೇನು? ಅದರ ಲಾಭಗಳನ್ನು ವಿವರಿಸಿ. ಮ್ಯೂಚುವಲ್ ಫಂಡ್ ಎಂದರೆ ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ವಿವಿಧ ಹೂಡಿಕೆಗಳಲ್ಲಿ ಹೂಡುವ ಒಂದು ನಿಧಿಯಾಗಿದೆ. ಇದರ ಲಾಭಗಳು ನೋಡೋದಾದರೆ ಒಂದನೇದು ಅಪಾಯ ವಿಭಜನೆ, ಎರಡನೇದು ವೃತ್ತಿಪರ ನಿರ್ವಹಣೆ, ಮೂರನೇದು ಕಡಿಮೆ ಹೂಡಿಕೆ ಮೊತ್ತ, ನಾಲ್ಕನೇದು ದ್ರವ್ಯತೆ, ಐದನೇದು ಲಾಭದ ಅವಕಾಶ. ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು, ಭಾರತೀಯ ಹಣಕಾಸು ವ್ಯವಸ್ಥೆ ಎದುರಿಸುತ್ತಿರುವ ಸವಾಲುಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಎದುರಿಸುತ್ತಿರುವ ಒಂದನೇ ಸವಾಲೇನೈತಿ? ಹಣಕಾಸು ಅಕ್ಷರಾಂಶದ ಕೊರತೆ. ಎರಡನೇದೇನೈತಿ? ಅನೌಪಚಾರಿಕ ವಲಯದ ವೃದ್ಧಿ. ಮೂರನೇದೇನೈತಿ? ಸಾಲ ವಾಪಸಿ ಸಮಸ್ಯೆ. ನಾಲ್ಕನೇದೇನೈತಿ? ತಂತ್ರಜ್ಞಾನದ ಅಸಮಸ್ಯತೆ. ಐದನೇದೇನೈತಿ? ನಿಯಂತ್ರಣದ ಸವಾಲುಗಳು. ನೆಕ್ಸ್ಟ್ ಏನೈತಿ? ಪ್ರಶ್ನೆ ಹತ್ತು, ಕೆಳಗಿನ ಯಾವುದಾದರೂ ಎರಡು ಕುರಿತು ಟಿಪ್ ಸಂಕ್ಷಿಪ್ತ ಟಿಪ್ಪಣಿ ಬರೆಯೋದು ಕೇಳಿದ್ದಾರೆ. ಎ ಎಲ್ ಐ ಸಿ ಕೊಟ್ಟಾರೆ. ಎಲ್ ಐ ಸಿ ಭಾರತದ ಅತಿ ದೊಡ್ಡ ಜೀವ ವಿಮಾ ಸಂಸ್ಥೆಯಾಗಿದೆ. ಇದು ಉಳಿತಾಯ ಮತ್ತು ವಿಮಾ ಸೇವೆಗಳನ್ನು ಇಲ್ಲಿ ಒದಗಿಸುತ್ತದೆ. ನೆಕ್ಸ್ಟ್ ಬಿ ಏನೈತಿ? ಎಕ್ಸಿಮ್ ಬ್ಯಾಂಕ್ ಕೊಟ್ಟಿದ್ದಾರೆ. ರಫ್ತು ಆಮದು ವ್ಯಾಪಾರಕ್ಕೆ ಹಣಕಾಸು ನೆರವು ನೀಡುವ ಒಂದು ಪ್ರಮುಖ ಬ್ಯಾಂಕ್ ಆಗಿದೆ. ಆಪ್ಷನ್ ಇಲ್ಲಿ ಸಿ ಏನು ಕೊಟ್ಟಿದ್ದಾರೆ? ಯು ಟಿ ಐ ಬಗ್ಗೆ ಬರೆಯಂದಾರೆ. ಹೂಡಿಕೆದಾರರಿಗೆ ಮ್ಯೂಚುವಲ್ ಫಂಡ್ ಸೇವೆಗಳನ್ನು ಒದಗಿಸುವ ಒಂದು ಸಂಸ್ಥೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು, ಹಣಕಾಸು ವ್ಯವಸ್ಥೆಯ ಉದ್ದೇಶಗಳನ್ನು ವಿವರಿಸಿ ಕೇಳಿದ್ದಾರೆ. ಹಣಕಾಸು ವ್ಯವಸ್ಥೆಯು ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ಸಹಕಾರ ನೀಡುತ್ತದೆ. ಅದರ ಪ್ರಮುಖ ಉದ್ದೇಶಗಳು ಇವಾಗಿದೆ. ಒಂದನೇದು ಏನೈತಿ? ಉಳಿತಾಯಗಳನ್ನು ಸಂಗ್ರಹಿಸುವುದಾಗಿದೆ. ಎರಡನೇದು ಉಳಿತಾಯವನ್ನು ಉತ್ಪಾದಕ ಹೂಡಿಕೆಗೆ ಪರಿವರ್ತಿಸುವುದಾಗಿದೆ. ಮೂರನೇದು ಬಂಡವಾಳದ ರಚನೆಯನ್ನು ಉತ್ತೇಜಿಸುವುದಾಗಿದೆ. ನಾಲ್ಕನೇದು ಹಣದ ಸರಿಯಾದ ಹಂಚಿಕೆಯನ್ನು ಖಚಿತಪಡಿಸಿಕೊಳ್ಳುವುದಾಗೈತಿ. ಐದನೇದು ಆರ್ಥಿಕ ಬೆಳವಣಿಗೆ ಮತ್ತು ಸ್ಥಿರತೆಯನ್ನು ಸಾಧಿಸುವುದಾಗೈತಿ. ಪ್ರಶ್ನೆ ಹನ್ನೆರಡು, ಸೆಬಿಯ ಉದ್ದೇಶಗಳನ್ನು ತಿಳಿಸಿ ಕೇಳಿದ್ದಾರೆ. ಸೆಬಿ ಭಾರತೀಯ ಬಂಡವಾಳ ಮಾರುಕಟ್ಟೆಯ ನಿಯಂತ್ರಕ ಸಂಸ್ಥೆಯಾಗಿದೆ. ಅದರ ಉದ್ದೇಶಗಳನ್ನು ನೋಡೋದಾದರೆ ಒಂದನೇದೇನೈತಿ? ಹೂಡಿಕೆದಾರರ ಹಿತಾಸಕ್ತಿಯನ್ನು ರಕ್ಷಿಸುವುದು. ಎರಡನೇದೇನೈತಿ? ಬಂಡವಾಳ ಮಾರುಕಟ್ಟೆಯನ್ನು ನಿಯಂತ್ರಿಸುವುದು. ಮೂರನೇದೇನೈತಿ? ನ್ಯಾಯಸಮ್ಮತ ಮತ್ತು ಪಾರದರ್ಶಕ ವ್ಯವಸ ವ್ಯವಸ ವ್ಯವಹಾರವನ್ನು ಉತ್ತೇಜಿಸುವುದಾಗಿದೆ. ನಾಲ್ಕನೇದೇನೈತಿ? ಮೋಸ ಮತ್ತು ಅನ್ಯಾಯಕರ ಚಟುವಟಿಕೆಗಳನ್ನು ತಡೆಯುವುದಾಗಿದೆ. ಐದನೇದೈತಿ? ಬಂಡವಾಳ ಮಾರುಕಟ್ಟೆಯ ಅಭಿವೃದ್ಧಿಗೆ ಇದು ಸಹಕಾರ ನೀಡುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿಮೂರು, ಬಂಡವಾಳ ಮಾರುಕಟ್ಟೆಯ ಸಾಧನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಕೇಳಿದ್ದಾರೆ. ಭಾರತೀಯ ಬಂಡವಾಳ ಮಾರುಕಟ್ಟೆಯ ಗಮನಾರ್ಹ ಸಾಧನಗಳು ಇವಾಗಿದೆ. ಯಾವ್ಯಾವಪ್ಪ ಅಂದ್ರೆ ಒಂದನೇದೇನೈತಿ? ಕೈಗಾರಿಕೆಗಳಿಗೆ ದೀರ್ಘಾವಧಿ ಬಂಡವಾಳ ಒದಗಿಸುವುದು. ಎರಡನೇದೈತಿ ಉಳಿತಾಯವನ್ನು ಹೂಡಿಕೆಗೆ ಪರಿವರ್ತನೆ ಮಾಡೋದು. ಮೂರನೇದೈತಿ ಷೇರ ವಿನಿಮಯ ಕೇಂದ್ರಗಳ ಬಗ್ಗೆ ವಿಸ್ತರಿಸುವುದು. ನಾಲ್ಕನೇದೈತಿ ವಿದೇಶಿ ಹೂಡಿಕೆಯನ್ನು ಆಕರ್ಷಿಸುವುದು. ಐದನೇದೈತಿ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ಮಾಡೋದಾಗಿದೆ.
ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನಾಲ್ಕು ಏನೈತಿ? ನಬಾರ್ಡಿನ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನಬಾರ್ಡ್ ಗ್ರಾಮೀಣ ಮತ್ತು ಕೃಷಿ ಅಭಿವೃದ್ಧಿಗೆ ಪ್ರಮುಖ ಇದು ಪಾತ್ರ ವಹಿಸುವಂಥ ಒಂದು ಸಂಸ್ಥೆ ಆಗೈತಿ. ಒಂದನೇ ಪಾಯಿಂಟ್ ನೋಡೋದಾದರೆ ಕೃಷಿ ಮತ್ತು ಗ್ರಾಮೀಣ ವಲಯಕ್ಕೆ ಸಾಲ ಒದಗಿಸುವುದಾಗಿದೆ. ಎರಡನೇದೇನೈತಿ? ಗ್ರಾಮೀಣ ಬ್ಯಾಂಕುಗಳಿಗೆ ಮರು ಸಾಲ ಸೌಲಭ್ಯ ನೀಡುವುದಾಗಿದೆ. ಮೂರನೇದೇನೈತಿ? ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳಿಗೆ ಹಣಕಾಸು ನೆರವನ್ನು ನೀಡುವುದಾಗಿದೆ. ನಾಲ್ಕನೇದೇನೈತಿ? ಸಹಕಾರಿ ಬ್ಯಾಂಕುಗಳ ಮೇಲ್ವಿಚಾರಣೆ ಇದಾಗಿದೆ. ಐದನೇದೇನೈತಿ? ಗ್ರಾಮೀಣ ಹಣಕಾಸು ವ್ಯವಸ್ಥೆಯ ಬಲವರ್ಧನೆ ಮಾಡುವುದಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನೈದು, ಪರಸ್ಪರ ನಿಧಿಯು ವಿವಿಧ ಪ್ರಕಾರಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪರಸ್ಪರ ನಿಧಿಗಳನ್ನು ಹೂಡಿಕೆಯ ಸ್ವಭಾವದ ಆಧಾರದಲ್ಲಿ ನಾವು ವಿಂಗಡಿಸ್ಬೋದು. ಯಾವ ರೀತಿ ಅಂದರೆ, ಒಂದನೇ ಷೇರು ಪರಸ್ಪರ ನಿಧಿಗಳು ಅಂದರೆ ಇಕ್ವಿಟಿ ಫಂಡ್ಸ್ ಅಂತ ಕರಿತೀವಿ. ಎರಡನೇದೇನೈತಿ? ಋಣ ಪರಸ್ಪರ ನಿಧಿಗಳು ಅಂದರೆ ಡೆಬ್ಟ್ ಫಂಡ್ಸ್ ಅಂತೀವಿ. ಮೂರನೇದೇನೈತಿ? ಸಮತೋಲನ ಪರಸ್ಪರ ನಿಧಿಗಳು ಅಂತೀವಿ, ಬ್ಯಾಲೆನ್ಸ್ಡ್ ಫಂಡ್ಸ್ ಅಂತೀವಿ. ನಾಲ್ಕನೇದೇನೈತಿ? ಹಣಕಾಸು ಮಾರುಕಟ್ಟೆಯ ನಿಧಿಗಳು ಅಂತೀವಿ, ಮನಿ ಮಾರ್ಕೆಟ್ ಫಂಡ್ಸ್ ಅಂತೀವಿ. ಐದನೇದೇನೈತಿ? ಸೂಚ್ಯಂಕ ನಿಧಿಗಳು ಅಂತೀವಿ, ಇಂಡೆಕ್ಸ್ ಫಂಡ್ಸ್ ಅಂತೇಳಿ ಕರಿತೀವಿ. ಸೊ ಇಷ್ಟು ನಿಮಗೆ ಎಲ್ಲರಿಗೂ ಈ ರೀತಿ ಇವು ಇಂಪಾರ್ಟೆಂಟ್ ಫೈವ್ ಮಾರ್ಕಸ್ ಪ್ರಶ್ನೆ ಮತ್ತು ಉತ್ತರಗಳಾಗಿದೆ. ಇವಾಗ ಹತ್ತು ಮಾರ್ಕಸಿನ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಹಣಕಾಸು ವ್ಯವಸ್ಥೆ ಎಂದರೇನು? ಭಾರತೀಯ ಹಣಕಾಸು ವ್ಯವಸ್ಥೆ ಎದುರಿಸುತ್ತಿರುವ ಸವಾಲುಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಣಕಾಸು ವ್ಯವಸ್ಥೆ ಎಂದರೆ ಉಳಿತಾಯವನ್ನು ಸಂಗ್ರಹಿಸಿ ಅದನ್ನು ಹೂಡಿಕೆಗೆ ಪರಿವರ್ತಿಸುವ ಒಂದು ಸಂಸ್ಥೆ ಆಗೈತಿ. ಸೊ ಇಲ್ಲಿ ಸ ಎದುರಿಸುತ್ತಿರುವ ಸವಾಲುಗಳು ನೋಡೋಣ ಅಂದರೆ, ಒಂದನೇದೇನೈತಿ? ಹಣಕಾಸು ಸಾಕ್ಷರತೆಯು ಕೊರತೆ ಜನರಲ್ಲಿ ಬ್ಯಾಂಕಿಂಗ್ ಜ್ಞಾನ ಕಡಿಮೆ ಮಾಡಿದೆ. ಎರಡನೇದೈತಿ, ಅನೌಪಚಾರಿಕ ಹಣಕಾಸು ವಲಯದ ಪ್ರಾಬಲ್ಯ ವ್ಯವಸ್ಥಿತ ಅಭಿವೃದ್ಧಿಗೆ ಇದು ಅಡ್ಡಿಯಾಗಿದೆ. ಮೂರನೇ ಪಾಯಿಂಟ್ ಏನೈತಿ? ಎನ್ ಪಿ ಎ ಸಮಸ್ಯೆ ಬ್ಯಾಂಕುಗಳ ಸಾಲ ನೀಡುವ ಸಾಮರ್ಥ್ಯವನ್ನು ಇಲ್ಲಿ ಕಡಿಮೆ ಮಾಡಿದೆ. ನಾಲ್ಕನೇದು ಏನೈತಿ? ಗ್ರಾಮೀಣ ಪ್ರದೇಶಗಳಲ್ಲಿ ಬ್ಯಾಂಕಿಂಗ್ ಸೌಲಭ್ಯಗಳ ಕೊರತೆ ಇದೆ. ಐದನೇ ಪಾಯಿಂಟ್ ಏನೈತಿ? ತಂತ್ರಜ್ಞಾನ ಅಸಮಾನತೆ ಡಿಜಿಟಲ್ ಸೇವೆಗಳಿಗಾಗಿ ಅಡ್ಡಿಯಾಗಿರುತ್ತದೆ. ಆರನೇದು ಏನೈತಿ? ಸೈಬರ್ ಅಪರಾಧಗಳು ಮತ್ತು ಹಣಕಾಸು ಭದ್ರತೆಗೆ ಧಕ್ಕೆ ತರುತ್ತದೆ. ಏಳನೇದು ಏನೈತಿ? ದುರ್ಬಲ ನಿಯಂತ್ರಣ ವ್ಯವಸ್ಥೆ ಮೋಸಗಳಿಗೆ ಅವಕಾಶ ಇದು ನೀಡಲಾಗುತ್ತಿದೆ. ಎಂಟನೇದು ಏನೈತಿ? ಸಾಲ ವಾಪಸಾತಿ ಸಮಸ್ಯೆ ಹಣಕಾಸು ಸಂಸ್ಥೆಗಳಿಗೆ ನಷ್ಟ ಉಂಟು ಮಾಡುತ್ತಿದೆ. ಒಂಬತ್ತನೇದು ಏನೈತಿ? ವಿದೇಶಿ ಆರ್ಥಿಕ ಅಸ್ಥಿರತೆ ದೇಶೀಯ ಮಾರುಕಟ್ಟೆಯನ್ನು ಪ್ರಭಾವಿಸುತ್ತದೆ. ಹತ್ತನೇ ಪಾಯಿಂಟ್ ಏನೈತಿ? ಹಣಕಾಸು ಒಳಗೊಳ್ಳುವಿಕೆಯ ಕೊರತೆ ಆರ್ಥಿಕ ಬೆಳವಣಿಗೆಯನ್ನು ನಿಧಾನಗೊಳಿಸುತ್ತದೆ. ಪ್ರಶ್ನೆ ಎರಡು, ಹಣ ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆಯ ನಡುವಿನ ವ್ಯತ್ಯಾಸಗಳನ್ನು ವಿವರಿಸಿ ಕೇಳಿದ್ದಾರೆ. ಒಂದನೇದೇನೈತಿ ಪಾಯಿಂಟ್? ಹಣ ಮಾರುಕಟ್ಟೆ ಅಲ್ಪಾವಧಿ ಹಣಕಾಸುಗಳ ವ್ಯವಹಾರಗಳ ವ್ಯವಹಾರಗಳಿಗೆ ಸಂಬಂಧಿಸಿದೆ. ಬಂಡವಾಳ ಮಾರುಕಟ್ಟೆ ದೀರ್ಘಾವಧಿ ಹಣಕಾಸು ಅಗತ್ಯಗಳನ್ನು ಪೂರೈಸುತ್ತದೆ. ಇಲ್ಲಿ ಹಣಕಾಸು ಮಾರುಕಟ್ಟೆ ಏನೈತಿ? ಅಪಾಯ ಕಡಿಮೆ ಇರ್ತೈತಿ. ಬಂಡವಾಳ ಮಾರುಕಟ್ಟೆಯಲ್ಲಿ ಅಪಾಯ ಹೆಚ್ಚಿರ್ತೈತಿ. ನೆಕ್ಸ್ಟ್ ಐದನೇ ಪಾಯಿಂಟ್, ಹಣ ಮಾರುಕಟ್ಟೆಯಲ್ಲಿ ಲಾಭ ಕಡಿಮೆ ಇರ್ತೈತಿ, ಬಂಡವಾಳ ಮಾರುಕಟ್ಟೆಯಲ್ಲಿ ಲಾಭ ಹೆಚ್ಚು ಇರ್ತೈತಿ. ನೆಕ್ಸ್ಟ್ ಏಳನೇ ಪಾಯಿಂಟ್ ಏನೈತಿ? ಹಣ ಮಾರು ಹಣಕಾಸು ಮಾರುಕಟ್ಟೆಯಲ್ಲಿ ಆರ್ ಬಿ ಐ ನಿಯಂತ್ರಿಸುತ್ತೈತಿ. ಅದೇ ಬಂಡವಾಳ ಮಾರುಕಟ್ಟೆಯನ್ನು ಸೆಬಿ ನಿಯಂತ್ರಿಸುತ್ತದೆ. ಒಂಬತ್ತನೇ ಪಾಯಿಂಟ್ ಏನೈತಿ? ಹಣಕಾಸು ಮಾರುಕಟ್ಟೆ ಹೆಚ್ಚು ಸ್ಥಿರವಾಗಿದೆ, ಬಂಡವಾಳ ಮಾರುಕಟ್ಟೆ ಹೆಚ್ಚು ಸಂಚಲನವಾಗಿರುತ್ತದೆ.
ನೆಕ್ಸ್ಟ್ ಪ್ರಶ್ನೆ ಮೂರು, ದ್ವಿತೀಯ ಮಾರುಕಟ್ಟೆ ಎಂದರೇನು? ಅದರ ಉದ್ದೇಶಗಳು ಮತ್ತು ಕಾರ್ಯಗಳನ್ನು ವಿವರಿಸಿ ಕೇಳಿದ್ದಾರೆ. ದ್ವಿತೀಯ ಮಾರುಕಟ್ಟೆ ಎಂದರೆ ಈಗಾಗಲೇ ಹೊರಡಿಸಲಾದ ಷೇರುಗಳ ಖರೀದಿ ಮತ್ತು ಮಾರಾಟ ಮಾಡುವ ನಡುವಿನ ಒಂದು ಮಾರುಕಟ್ಟೆಯಾಗಿದೆ. ಒಂದನೇ ಪಾಯಿಂಟ್, ಷೇರುಗಳಿಗೆ ದ್ರವ್ಯತೆ ಒದಗಿಸುವುದು ಮತ್ತು ಇದರ ಪ್ರಮುಖ ಉದ್ದೇಶವಾಗಿದೆ. ಎರಡನೇದೇನೈತಿ, ಹೂಡಿಕೆದಾರರಿಗೆ ತಕ್ಷಣ ಹಣ ಪಡೆಯುವ ಅವಕಾಶ ನೀಡುತ್ತದೆ. ಮೂರನೇ ಪಾಯಿಂಟ್ ಏನೈತಿ, ಷೇರುಗಳು ಮಾರುಕಟ್ಟೆ ಬೆಲೆ ನಿರ್ಧರಿಸುತ್ತದೆ. ನಾಲ್ಕನೇದೇನೈತಿ, ಹೂಡಿಕೆದಾರರ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಐದನೇ ಪಾಯಿಂಟ್ ಏನೈತಿ, ಹೂಡಿಕೆ ಚಟುವಟಿಕೆಗಳನ್ನು ಉತ್ತೇಜಿಸುತ್ತದೆ. ಆರನೇ ಪಾಯಿಂಟ್ ಏನೈತಿ, ಷೇರುಗಳ ಖರೀದಿ ಮಾರಾಟಕ್ಕೆ ಇದು ವೇದಿಕೆಯನ್ನು ಮಾಡಿಕೊಡುತ್ತೈತಿ. ಏಳನೇ ಪಾಯಿಂಟ್ ಏನೈತಿ, ಬಂಡವಾಳದ ಚಲನೆಯನ್ನು ಸುಗಮಗೊಳಿಸುತ್ತದೆ. ಎಂಟನೇ ಪೋಷ ಎಂಟನೇ ಏನೈತಿ ಪಾಯಿಂಟ್, ಊಹಾತ್ಮಕ ವ್ಯವಹಾರಗಳಿಗೆ ಅವಕಾಶ ನೀಡುತ್ತದೆ. ಹೂಡಿಕೆದಾರರ ರಕ್ಷಣೆಗೆ ಇದು ಸಹಕಾರ ನೀಡುತ್ತದೆ. ಹತ್ತನೇ ಪಾಯಿಂಟ್ ಏನೈತಿ, ದೇಶದ ಆರ್ಥಿಕ ಬೆಳವಣಿಗೆಗೆ ಇದು ನೆರವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಹಣಕಾಸು ವ್ಯವಸ್ಥೆಯ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಒಂದನೇದು ಏನೈತಿ, ಜನರಿಂದ ಉಳಿತಾಯವನ್ನು ಸಂಗ್ರಹಿಸುತ್ತದೆ. ಎರಡನೇದೈತಿ, ಉಳಿತಾಯವನ್ನು ಉತ್ಪಾದಕ ಹೂಡಿಕೆಗೆ ಪರಿವರ್ತಿಸುತ್ತದೆ. ಮೂರನೇದೇನೈತಿ, ಬಂಡವಾಳ ರಚನೆಯನ್ನು ಉತ್ತೇಜಿಸುತ್ತದೆ. ನಾಲ್ಕನೇದೈತಿ, ಅಪಾಯವನ್ನು ವಿಭಜಿಸುತ್ತಾ ಹಂಚಿಸುತ್ತದೆ. ಐದನೇದೈತಿ, ಹಣದ ಸರಿಯಾದ ಹರಿವಿಕೆಗೆ ಇದು ಸಹಾಯ ನೀಡುತ್ತದೆ. ಆರನೇದೈತಿ, ಕ್ರೆಡಿಟ್ ಸೃಷ್ಟಿಯನ್ನು ಮಾಡುತ್ತದೆ. ಏಳನೇದೈತಿ, ಆರ್ಥಿಕ ಸ್ಥಿರತೆಯನ್ನು ಕಾಪಾಡುತ್ತದೆ. ಎಂಟನೇದೈತಿ, ವ್ಯಾಪಾರ ಮತ್ತು ಕೈಗಾರಿಕೆಯನ್ನು ಇದು ಬೆಂಬಲಿಸುತ್ತದೆ. ಒಂಬತ್ತನೇದೈತಿ, ಉದ್ಯೋಗ ಸೃಷ್ಟಿಗೆ ಇದು ಸಹಾಯ ಮಾಡುತ್ತದೆ. ಹತ್ತನೇದೈತಿ, ಆರ್ಥಿಕ ಅಭಿವೃದ್ಧಿಗೆ ಇದು ದಾರಿ ಮಾಡಿಕೊಡುತ್ತದೆ. ನೆಕ್ಸ್ಟ್ ಪ್ರಶ್ನೆ ಇದು, ಬಂಡವಾಳ ಮಾರುಕಟ್ಟೆ ಎಂದರೇನು? ಅದರ ಸಾಧನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಬಂಡವಾಳ ಮಾರುಕಟ್ಟೆ ದೀರ್ಘಾವಧಿಯ ಹಣಕಾಸು ಸಾಧನಗಳ ವ್ಯವಹಾರ ನಡೆಯುವ ಒಂದು ಮಾರುಕಟ್ಟೆಯಾಗಿದೆ. ಸೊ ಅದರ ಸಾಧನಗಳನ್ನು ನೋಡೋದಾದರೆ, ಒಂದನೇದೇನೈತಿ, ಇಕ್ವಿಟಿ ಷೇರುಗಳನ್ನು ಕಂಪನಿ ಮಾಲೀಕತ್ವವನ್ನು ಸೂಚಿಸುತ್ತದೆ. ಎರಡನೇದೈತಿ, ಪ್ರಿಫರೆನ್ಸ್ ಷೇರುಗಳು ಸ್ಥಿರ ಲಾಭವನ್ನು ನೀಡುತ್ತದೆ. ಮೂರನೇದೈತಿ, ಡಿಬೆಂಚರ್ಗಳು ಸಾಲ ಸಾಧನಗಳಾಗಿದೆ. ನಾಲ್ಕನೇದೈತಿ, ಬಾಂಡುಗಳು ದೀರ್ಘಾವಧಿ ಸಾಲವನ್ನು ಪ್ರತಿನಿಧಿಸುತ್ತದೆ. ಐದನೇದೈತಿ, ಮ್ಯೂಚುವಲ್ ಫಂಡ್ ಸಂಯುಕ್ತ ಹೂಡಿಕೆಗೆ ಅವಕಾಶ ನೀಡುತ್ತದೆ. ಆರನೇದೈತಿ, ಡೆರಿವೇಟಿವ್ಸ್ ಅಪಾಯ ನಿರ್ವಹಣೆಗೆ ಉಪಯುಕ್ತವಾಗಿದೆ. ಏಳನೇದೈತಿ, ಇ ಟಿ ಎಫ್ಗಳು ಷೇರು ವಿನಿಮಯಗಳಲ್ಲಿ ವ್ಯಾಪಾರವಾಗುತ್ತದೆ. ಎಂಟನೇದೈತಿ, I P O ಮೂಲಕ ಕಂಪನಿಗಳ ಬಂಡವಾಳ ಸಂಗ್ರಹಿಸಲಾಗುತ್ತದೆ. ಒಂಬತ್ತನೇದೈತಿ, ಸರ್ಕಾರದ ಭದ್ರತಾ ಪತ್ರಗಳು ಸುರಕ್ಷಿತ ಹೂಡಿಕೆಯಾಗಿದೆ. ಹತ್ತನೇದೈತಿ, ವಿದೇಶಿ ಬಾಂಡುಗಳ ಜಾಗತಿಕ ಹೂಡಿಕೆಯನ್ನು ಇದು ಆಕರ್ಷಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ಆರು, ಷೇರು ವಿನಿಮಯ ಕೇಂದ್ರ ಎಂದರೇನು? ಅದರ ಕಾರ್ಯಗಳನ್ನು ವಿವರಿಸಿ. ಷೇರು ವಿನಿಮಯ ಕೇಂದ್ರ ಎಂದರೆ ಷೇರುಗಳು ಖರೀದಿ ಮಾರಾಟ ನಡೆಯುವ ಸಂಘಟಿತ ಒಂದು ಮಾರುಕಟ್ಟೆಯಾಗಿದೆ. ಅದರ ಕಾರ್ಯಗಳು ನೋಡೋದಾದರೆ, ಒಂದನೇದೇನೈತಿ, ಷೇರುಗಳ ಖರೀದಿ ಮಾರಾಟಕ್ಕೆ ವೇದಿಕೆ ಒದಗಿಸುತ್ತದೆ. ಎರಡನೇ ಪಾಯಿಂಟ್, ಷೇರುಗಳಿಗೆ ದ್ರವ್ಯತೆ ಒದಗಿಸುತ್ತದೆ. ಮೂರನೇದು, ಷೇರುಗಳ ಮಾರುಕಟ್ಟೆಗೆ ಬೆಲೆ ನಿಗದಿಪಡಿಸುತ್ತದೆ. ನಾಲ್ಕನೇದೇನೈತಿ, ಪಾರದರ್ಶಕ ವ್ಯವಹಾರವನ್ನು ಖಚಿತಪಡಿಸುತ್ತದೆ. ಐದನೇದೇನೈತಿ, ಹೂಡಿಕೆದಾರರ ಹಿತಾಸಕ್ತಿಯನ್ನು ರಕ್ಷಿಸುತ್ತದೆ. ಆರನೇದೇನೈತಿ, ಕಂಪನಿಗಳಿಗೆ ಬಂಡವಾಳ ಸಂಗ್ರಹಕ್ಕೆ ನೆರವಾಗುತ್ತದೆ. ಏಳನೇದೇನೈತಿ, ಮಾರುಕಟ್ಟೆ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಎಂಟನೇ ಪಾಯಿಂಟ್ ಏನೈತಿ, ಹೂಡಿಕೆ ಮಾಹಿತಿಯನ್ನು ಒದಗಿಸುತ್ತದೆ. ಒಂಬತ್ತನೇ ರೀತಿ ಊಹಾತ್ಮಕ ವ್ಯವಹಾರಗಳಿಗೆ ಅವಕಾಶ ನೀಡುತ್ತದೆ. ಹತ್ತನೇ ರೀತಿ ಆರ್ಥಿಕ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತದೆ.
ನೆಕ್ಸ್ಟ್ ಪ್ರಶ್ನೆ ಏಳು, ಅ ಬ್ಯಾಂಕಿಂಗ್ ಹಣಕಾಸು ಸಂಸ್ಥೆಗಳ ಮಹತ್ವವನ್ನು ವಿವರಿಸಿ ಕೇಳಿದ್ದಾರೆ. N B F C S ಅಂದರೆ ಇದರ ಪಾಯಿಂಟ್ ನೋಡೋಣ. ಪಾಯಿಂಟ್ ಒನ್, ಸಣ್ಣ ಉದ್ಯಮಗಳಿಗೆ ಸುಲಭವಾಗಿ ಸಾಲ ಒದಗಿಸುತ್ತದೆ. ಎರಡನೇದು ಎಮ್ ಎಸ್ ಎಮ್ ಇ ವಲಯಕ್ಕೆ ಹಣಕಾಸು ಬೆಂಬಲ ನೀಡುತ್ತದೆ. ಮೂರನೇದು ಗ್ರಾಮೀಣ ಮತ್ತು ಅಸಂಘಟಿತ ವಲಯಕ್ಕೆ ಸೇವೆ ನೀಡುತ್ತದೆ. ನಾಲ್ಕನೇದು ಬ್ಯಾಂಕುಗಳಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತದೆ. ಐದನೇದು ಹಣಕಾಸು ಒಳಗೊಳ್ಳುವಿಕೆಯನ್ನು ಹೆಚ್ಚಿಸುತ್ತದೆ. ಆರನೇದು ಗ್ರಾಹಕ ಸಾಲಗಳನ್ನು ಒದಗಿಸುತ್ತವೆ. ಏಳನೇದು ವೇಗವಾಗಿ ಮತ್ತು ಸರಳ ಸೇವೆ ನೀಡುತ್ತದೆ. ಎಂಟನೇದು ಉದ್ಯೋಗ ಸೃಷ್ಟಿಗೆ ಕಾರಣವಾಗುತ್ತದೆ. ಒಂಬತ್ತನೇದು ಆರ್ಥಿಕ ಚಟುವಟಿಕೆಗಳನ್ನು ಇದು ಉತ್ತೇಜಿಸುತ್ತದೆ. ಹತ್ತನೇದು ದೇಶದ ಆರ್ಥಿಕ ಬೆಳವಣಿಗೆ ಇದು ಸಹಕಾರ ಮಾಡುತ್ತದೆ. ನೆಕ್ಸ್ಟ್ ಏನೈತಿ ಕ್ವಶನ್ ನಂಬರ್ ಎಂಟು, ಭಾರತೀಯ ಬಂಡವಾಳ ಮಾರುಕಟ್ಟೆಯ ಇತ್ತೀಚಿನ ಅಭಿವೃದ್ಧಿಗಳನ್ನು ವಿವರಿಸಿ ಕೇಳಿದ್ದಾರೆ. ಒಂದನೇ ಪಾಯಿಂಟ್, ಡಿಮ್ಯಾಟ್ ಖಾತೆಯಿಂದ ಕಾಗದರಹಿತ ವ್ಯವಹಾರದ ಸಾಧನವಾಗೈತಿ. ಎರಡನೇದು ಆನ್ಲೈನ್ ಟ್ರೇಡಿಂಗ್ ವ್ಯಾಪಾರವನ್ನು ವೇಗಗೊಳಿಸಿದೆ. ಮೂರನೇದು ಟಿ ಪ್ಲಸ್ ಒನ್ ಸೆಟಲ್ಮೆಂಟ್ ವ್ಯವಸ್ಥೆಯ ಸಮಯ ಉಳಿದಿದೆ. ನಾಲ್ಕನೇದು ಸೆಬಿ ನಿಯಂತ್ರಣ ಹೂಡಿಕೆದಾರರ ವಿಶ್ವಾಸ ಹೆಚ್ಚಿಸಿದೆ. ಐದನೇದು ವಿದೇಶಿ ಹೂಡಿಕೆದಾರರ ಭಾಗವಹಿಕೆ ಹೆಚ್ಚಾಗಿದೆ. ಆರನೇದು ಡೆರಿವೇಟಿವ್ಸ್ ಮಾರುಕಟ್ಟೆ ವೇಗವಾಗಿ ಬೆಳೆಯುತ್ತಿದೆ. ಏಳನೇದು ಏನೈತಿ ಇ ಟಿ ಎಫ್ಗಳ ಜನಪ್ರಿಯತೆ ಹೆಚ್ಚಾಗಿದೆ. ಎಂಟನೇದು ಏನೈತಿ ಹೂಡಿಕೆದಾರರ ರಕ್ಷಣಾ ಕ್ರಮಗಳು ಬಲಗೊಂಡಿವೆ. ಒಂಬತ್ತನೇದು ತಂತ್ರಜ್ಞಾನ ಬಳಕೆ ವ್ಯಾಪಕವಾಗಿದೆ. ಹತ್ತನೇದು ಏನೈತಿ ಜಾಗತಿಕ ಮಾರುಕಟ್ಟೆಗಳೊಂದಿಗೆ ಸಂಪರ್ಕ ಅಭಿವೃದ್ಧಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು, ಸೆಬಿಯ ಉದ್ದೇಶಗಳು ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಪಾಯಿಂಟ್ ನಂಬರ್ ಒನ್, ಹೂಡಿಕೆದಾರರ ಹಿತಾಸಕ್ತಿಯನ್ನು ರಕ್ಷಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಎರಡನೇ ಪಾಯಿಂಟ್ ಏನೈತಿ ಬಂಡವಾಳ ಮಾರುಕಟ್ಟೆಯನ್ನು ಇದು ನಿಯಂತ್ರಿಸುತ್ತದೆ. ಮೂರನೇದು ಪಾರದರ್ಶಕ ವ್ಯವಹಾರವನ್ನು ಉತ್ತೇಜಿಸುತ್ತದೆ. ನಾಲ್ಕನೇದು ಮೋಸ ಮತ್ತು ಅನ್ಯಾಯ ಚಟುವಟಿಕೆಗಳನ್ನು ಇದು ತಡೆಯುತ್ತದೆ. ಐದನೇದು ಮಧ್ಯವರ್ತಿಗಳನ್ನು ನೋಂದಣಿ ಮಾಡುತ್ತದೆ. ಆರನೇದು ಷೇರು ವಿನಿಮಯ ಕೇಂದ್ರಗಳ ಮೇಲ್ವಿಚಾರಣೆ ಮಾಡುತ್ತದೆ. ಏಳನೇದು ಒಳಚರಂಡಿ ವ್ಯವಹಾರವನ್ನು ತಡೆಯುತ್ತದೆ. ಎಂಟನೇದು ಮಾರುಕಟ್ಟೆಯ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುತ್ತದೆ. ಒಂಬತ್ತನೇದು ನಿಯಮ ಮತ್ತು ಮಾರ್ಗಸೂಚಿಗಳನ್ನು ರೂಪಿಸುತ್ತದೆ. ಹತ್ತನೇದು ಹೂಡಿಕೆದಾರರ ಸಿದ್ಧ ದೂರುಗಳನ್ನು ಇದು ಪರಿಹರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ಹತ್ತು, ಬ್ಯಾಂಕಿಂಗ್ನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಒಂದನೇತಿ ಜನರಿಂದ ಠೇವಣಿಗಳನ್ನು ಸ್ವೀಕರಿಸುತ್ತೈತಿ. ಎರಡನೇದು ಏನು ಮಾಡ್ತದೆ ಸಾಲ ನೀಡುವ ಮೂಲಕ ಹಣಕಾಸು ಒದಗಿಸುತ್ತದೆ. ಮೂರನೇದು ಕ್ರೆಡಿಟ್ ಸೃಷ್ಟಿ ಮಾಡ್ತೈತಿ. ನಾಲ್ಕನೇದು ಏನೈತಿ ಹಣಕಾಸು ವರ್ಗಾವಣೆ ಸೇವೆ ಒದಗಿಸ್ತೈತಿ. ಐದನೇದು ಉಳಿತಾಯವನ್ನು ಉತ್ತೇಜಿಸುತ್ತದೆ. ಆರನೇದು ವ್ಯಾಪಾರ ಮತ್ತು ಕೈಗಾರಿಕೆಗಳಿಗೆ ಇದು ಬೆಂಬಲ ನೀಡ್ತೈತಿ. ಏಳನೇದು ಸರ್ಕಾರದ ಏಜೆಂಟಾಗಿ ಇದು ಕಾರ್ಯನಿರ್ವಹಿಸುತ್ತದೆ. ಎಂಟನೇದು ಆರ್ಥಿಕ ಸ್ಥಿರತೆಯನ್ನು ಇದು ಕಾಪಾಡ್ತೈತಿ. ಒಂಬತ್ತನೇ ಪಾಯಿಂಟ್ ಉದ್ಯೋಗ ಸೃಷ್ಟಿಗೆ ಇದು ಸಹಾಯ ಮಾಡ್ತೈತಿ. ಹತ್ತನೇ ಪಾಯಿಂಟ್ ದೇಶದ ಒಟ್ಟು ಆರ್ಥಿಕ ಅಭಿವೃದ್ಧಿಗೆ ಇದು ಸಹಕಾರ ಮಾಡ್ತೈತಿ. ನೆಕ್ಸ್ಟ್ ಇವು ಏನೈತಿ ಇಲ್ಲಿ ತನಕ ನಿಮಗೆ ಹತ್ತು ಮಾರ್ಕಸಿನ ಪ್ರಶ್ನೆಗಳನ್ನು ನೋಡಿದೆವು. ಇವಾಗ ಹದಿನೈದು ಅಂಕದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಅಂದರೆ ಕಡ್ಡಾಯ ಕಂಪಲ್ಸರಿ ಪ್ರಶ್ನೆ ಐತಿ ಕಡ್ ಅಂದರೆ ಕೇಸ್ ಸ್ಟಡಿ ಅಂತೇಳಿ ಕರಿತೀವಿ. ಸೊ ಪ್ರಶ್ನೆ ಪ್ರಶ್ನೆ ಒಂದು ನೋಡೋಣ. ಆರ್ಥಿಕ ಸಂಸ್ಥೆಗಳು ಮತ್ತು ಮಾರುಕಟ್ಟೆಯ ಮೇಲೆ ಒಂದು ಕ್ವಶನ್ ಐತಿ. ಪ್ರಶ್ನೆ ಒಂದು ಏನೈತಿ ನೋಡೋಣ. ಶ್ರೀರಾಮ ಯಶಸ್ವಿ ಉದ್ಯಮಿಯಾಗಿದ್ದಾರೆ.
ಪ್ರಶ್ನೆ ಒಂದೇನೈತಿ, ಶ್ರೀರಾಮ ಯಶಸ್ವಿ ಉದ್ಯಮಿಯಾಗಿದ್ದಾರೆ. ಅವರು ಅನೇಕ ಕೃಷಿ ಆಧಾರಿತ ಸಕ್ಕರೆ ಕಾರ್ಖಾನೆಗಳನ್ನು ಸ್ಥಾಪಿಸಿದ್ದಾರೆ. ಅವರು ಮತ್ತು ಅವರ ನಿರ್ದೇಶಕರ ತಂಡವು ಐದುನೂರು ಕೋಟಿ ಅಧಿಕೃತ ಬಂಡವಾಳ ಹೊಂದಿದ ಹೊಸ ಸಾರ್ವಜನಿಕ ಕಂಪನಿಯನ್ನು ಪ್ರಾರಂಭಿಸಿದ್ದಾರೆ. ಅಗತ್ಯ ಬಂಡವಾಳವನ್ನು ಸಂಗ್ರಹಿಸಲು ಕಂಪನಿ ನಿರ್ಧರಿಸಿದೆ. ಸೊ ಇದರೊಳಗೆ ಪ್ರಶ್ನೆಗಳು ಏನೇನು ಕೊಟ್ಟಾರೆ? ಪ್ರಶ್ನೆ ಎ, ಸ್ಥಿರ ಬಂಡವಾಳ ಮತ್ತು ಕಾರ್ಯನಿರ್ವಹಣಾ ಬಂಡವಾಳಗಳನ್ನು ಸಂಗ್ರಹಿಸಲು ಬಳಸಬೇಕಾದ ಪತ್ರಗಳನ್ನು ಸೂಚಿಸಿ ಕೇಳಿದ್ದಾರೆ. ಬಿ ಏನೈತಿ, ಸ್ವಾಮ್ಯ ಬಂಡವಾಳ ಮತ್ತು ಸಾಲ ಬಂಡವಾಳದ ಅನುಪಾತ ಯಾವುದು ಸೂಕ್ತವೆಂದು ಸೂಚಿಸುತ್ತೀರಿ ಅಂತ ಕೇಳಿದ್ದಾರೆ. ಸಿ ಮತ್ತೇನಿದೆ, ಅಗತ್ಯ ಬಂಡವಾಳವನ್ನು ಒದಗಿಸುವ ಉದ್ಯಮಾಭಿವೃದ್ಧಿ ಬ್ಯಾಂಕುಗಳ ಹೆಸರುಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಎಗೆ ಸ ಉತ್ತರಗಳನ್ನು ನೋಡೋಣ. ಸ್ಥಿರ ಮತ್ತು ಕಾರ್ಯನಿರ್ವಹಿಸುವ ಸ್ಥಿರ ಮತ್ತು ಕಾರ್ಯನಿರ್ವಹಣಾ ಬಂಡವಾಳದ ಪತ್ರಗಳು ನೋಡೋಣ. ಒಂದನೇದು ಸ್ಥಿರ ಬಂಡವಾಳಕ್ಕೆ ಅಂದರೆ ಷೇರುಗಳು ಹೂಡಿಕೆದಾರರಿಗೆ ಹಕ್ಕು ನೀಡುತ್ತದೆ. ದೀರ್ಘಕಾಲದ ಬಾಂಡುಗಳು ಕಂಪನಿಗೆ ಸ್ಥಿರ ಸಾಲ ಒದಗಿಸುತ್ತದೆ. ಎರಡನೇದು ಏನೈತಿ, ಕಾರ್ಯನಿರ್ವಾಹಕ ಬಂಡವಾಳಕ್ಕೆ ನೋಡೋದಾದರೆ ವಹಿವಾಟು ಬಾಂಡುಗಳು ಇಲ್ಲಿ ಕಡಿಮೆ ಅವಧಿಗೆ ಸಾಲ ನೀಡುತ್ತದೆ. ಶಾರ್ಟ್ ಟರ್ಮ್ ಡೆಪ್ಟ್ ಇನ್ಸ್ಟ್ರೂಮೆಂಟ್ಗಳನ್ನು ದಿನನಿತ್ಯದ ವ್ಯವಹಾರಕ್ಕಾಗಿ ಇಲ್ಲಿ ಬಳಸ್ಕೊತೇವೆ. ಪ್ರಶ್ನೆ ಬಿ ಏನೈತಿಲ್ಲ ಅದರ ಉತ್ತರ ನೋಡೋಣ. ಸ್ವಾಮ್ಯ ಬಂಡವಾಳ ಅಂದರೆ ಸಾಲ ಬಂಡವಾಳದ ಅನುಪಾತ ನೋಡೋಣ. ಸಾಮಾನ್ಯವಾಗಿ ಒನ್ ಇಷ್ಟು ಒನ್ ಇಷ್ಟು ಫೈವ್ ಒನ್ ಇಷ್ಟು ಒನ್ ಪಾಯಿಂಟ್ ಫೈವ್ ಅಥವಾ ಟೂ ಇಷ್ಟು ಒನ್ ಅನುಪಾತ ಶಿಫಾರಸು ಮಾಡಲಾಗುತ್ತದೆ. ಇದರಿಂದ ಸಾಲದ ಭಾರವನ್ನು ಸಮತೋಲನಗೊಳಿಸಿ ಕಂಪನಿಯ ಹಣಕಾಸು ಸ್ಥಿತಿಯನ್ನು ಸುಧಾರಿಸುತ್ತದೆ. ಹೆಚ್ಚಿನ ಸ್ವಾಮ್ಯ ಬಂಡವಾಳದ ಹೂಡಿಕೆದಾರರು ಇದು ವಿಶ್ವಾಸ ಹೆಚ್ಚಿಸುತ್ತೈತಿ. ಮತ್ತೇನು ಮಾಡ್ತದೆ, ಸೂಕ್ತ ಸಾಲ ಬಂಡವಾಳದೊಂದಿಗೆ ವಹಿವಾಟು ನಡೆಸೋದಕ್ಕೆ ಸುಗಮವಾಗಿ ಕಾರ್ಯಾಭಿವೃದ್ಧಿ ಆಗ್ತೈತಿ. ಪ್ರಶ್ನೆ ಸಿಗೆ ನೋಡೋಣ. ಉದ್ಯಮಾಭಿವೃದ್ಧಿ ಬ್ಯಾಂಕುಗಳು ನೋಡೋದಾದರೆ ಒಂದನೇದು ನಬಾರ್ಡ್ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಸಹಾಯ ಆಗಿದೆ. ಎರಡನೇದಂತಿ ಸಿಡ್ಬಿ ಅಂದರೆ ಸಣ್ಣ ಮತ್ತು ಉದ್ಯಮ ಉದ್ಯಮಗಳ ವಿತ್ತೀಯ ಸಹಾಯ ಆಗಿದೆ. ಫೋರ್ ಥರ್ಡ್ ಒಂದೇನೈತಿ ಎಕ್ಸಿಮ್ ಬ್ಯಾಂಕ್ ರಫ್ತು ಮತ್ತು ಆಮದು ವ್ಯವಹಾರಗಳಿಗೆ ಇದು ಹಣಕಾಸನ್ನು ನೀಡುತ್ತೈತಿ. ಒಟ್ಟಾರೆ ನೋಡೋದಾದರೆ ಸ್ಥಿರ ಕಾರ್ಯನಿರ್ವಹಣಾ ಬಂಡವಾಳ ಪ್ರಕಾರದ ಸಾಲ ಪತ್ರಗಳು ವಿಭಜನೆ ಮಾಡಬೇಕು. ಸ್ವಾಮ್ಯ ಮತ್ತು ಸಾಲದ ಸಮತೋಲನ ಹಣಕಾಸು ಸ್ಥಿರತೆಯನ್ನು ನೀಡುತ್ತದೆ. ನೆಕ್ಸ್ಟ್ ಏನೈತಿ, ಉದ್ಯಮಾಭಿವೃದ್ಧಿ ಬ್ಯಾಂಕುಗಳು ಹೂಡಿಕೆಗೆ ಮಾರ್ಗದರ್ಶನ ಒದಗಿಸುತ್ತದೆ. ಸೊ ಇದೇನೈತಿ ಕೇಸ್ ಸ್ಟಡಿ ಪ್ರಶ್ನೆ ಒಂದರದ ಉತ್ತರ ಐತಿ. ನೆಕ್ಸ್ಟ್ ಏನೈತಿ, ಕೇಸ್ ಸ್ಟಡಿ ಎರಡು ಏನೈತಿ, ಮ್ಯೂಚುವಲ್ ಫಂಡ್ ಅಥವಾ ಬಂಡವಾಳದ ಮಾರುಕಟ್ಟೆ ಮೇಲೆ ಕೇಳಿದ್ದಾರೆ. ಪ್ರಶ್ನೆ ಎರಡು ಏನೈತಿ, ಶ್ರೀ ಕೋಟ್ರೇಶ್ ಇಂಜಿನಿಯರ್ ಮ್ಯೂಚುವಲ್ ಫಂಡ್ಗಳ ಹೂಡಿಕೆ ಮಾಡಲು ಬಯಸುತ್ತಾರೆ. ಅದ್ರ ಯಾವ್ದು ಏನೇನೈತಿ ಪ್ರಶ್ನೆ ಏನೈತಿ, ಎ ಒಳಗೆ ಏನದ ಮ್ಯೂಚುವಲ್ ಫಂಡ್ಗಳ ಲಾಭಗಳನ್ನು ವಿವರಿಸಿ ಅಂದಾರ, ಸಲಹೆಗಳನ್ನು ಕೊಡು ಅಂದಾರ. ಬಿ ಒಳಗೆ ನೆಕ್ಸ್ಟ್ ಏನೈತಿ, ಬಿ ಒಳಗೆ ಏನೈತಿ ಸಬ್ ಕ್ವಶನ್ ಒಂದು ಏನು ಕೊಟ್ಟಾರ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ನೇರ ಖರೀದಿ ಸಾಧ್ಯವಿದೆಯೇ ಅಂತ ಕೇಳಿ ಕ್ವಶನ್ ಕೇಳಿದ್ದಾರೆ. ಎರಡನೇದು ಏನು ಕೇಳಿದ್ದಾರೆ, ಡಿಮ್ಯಾಟ್ ಕಾರ್ಡ್ ಡಿಮ್ಯಾಟ್ ಖಾತೆ ಕಡ್ಡಾಯ ಏನಂತ ಕೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರಗಳು ನೋಡೋಣ. ಪ್ರಶ್ನೆ ಏಕೆ ಉತ್ತರ ನೋಡೋಣ. ಮ್ಯೂಚುವಲ್ ಫಂಡ್ನ ಲಾಭಗಳು ನೋಡೋಣ. ಇಲ್ಲಿ ಫಸ್ಟು ಒಂದನೇದು ವೈದ್ಯಮೀಯ ಹೂಡಿಕೆ, ವೈವಿಧ್ಯಮಯ ಹೂಡಿಕೆ ಅಂದರೆ ಷೇರು, ಬಾಂಡು, ಇತರ ಲಭ್ಯವಿರುವ ಷೇರುಗಳಲ್ಲಿ ಹೂಡಿಕೆ ಮಾಡೋದು. ಎರಡನೇದು ತಜ್ಞರಿಂದ ನಿರ್ವಹಣೆ, ಹಣಕಾಸು ತಜ್ಞರ ಹೂಡಿಕೆಯನ್ನು ನಿರ್ವಹಿಸುತ್ತಾರೆ. ಸಣ್ಣ ಮೊತ್ತದಿಂದ ಹೂಡಿಕೆ. ಮೂರನೇದು ಏನೈತಿ, ಸಣ್ಣ ಮೊತ್ತದಿಂದ ಹೂಡಿಕೆ, ಸಾಮಾನ್ಯ ಹೂಡಿಕೆದಾರರು ಸಹ ಭಾಗವಹಿಸಬಹುದಾಗಿದೆ. ನಾಲ್ಕನೇದೈತಿ ತುರ್ತು ತುರ್ತು ಇದು ಅಂದರೆ ಹೂಡಿಕೆಗಳನ್ನು ಬೇಡಿಕೆ ಇರುವಾಗ ಮಾರಲು ಸಾಧ್ಯವಾಗಿರ್ತೈತಿ. ಐದನೇತಿ ಸಂಯೋಜಿತ ಲಾಭ, ಅಂದರೆ ಬಡ್ಡಿ ಮತ್ತು ಲಾಭಾಂಶ ಹೂಡಿಕೆದಾರರಿಗೆ ಸೇರಿ ಹೆಚ್ಚಿರೋ ಲಾಭ. ಆರನೇತಿ ಕಡಿಮೆ ಹಾನಿ ಅಪಾಯ, ವಿತರಣೆಯ ಮೂಲಕ ಅಪಾಯ ಕಡಿಮೆ ಮಾಡ್ಬೋದಾಗಿದೆ. ಏಳನೇತಿ ಸಂಪೂರ್ಣ ದಾಖಲೆ, ಅಂದರೆ ಹೂಡಿಕೆ ವಿವರಗಳು ಸ್ಪಷ್ಟವಾಗಿ ಲಭ್ಯ ಮಾಡೋದೈತಿ. ಎಂಟನೇದು ಟ್ಯಾಕ್ಸ್ ಲಾಭಗಳು, ಕೆಲವೊಂದು ಯೋಜನೆಗಳಿಗೆ ತೆರಿಗೆ ಪ್ರಯೋಜನ. ಒಂಬತ್ತನೇದು ಆನ್ಲೈನ್ ವ್ಯವಸ್ಥೆ, ಹೂಡಿಕೆ ಮತ್ತು ವಿನಿಮಯ ಸುಲಭವಾಗುತ್ತದೆ. ಹತ್ತನೇದು ತಟಸ್ಥ ನಿರ್ವಹಣೆ, ನೇರ ನಿಯಂತ್ರಣಕ್ಕೆ ತೀವ್ರ ಅವಶ್ಯಕತೆ ಇಲ್ಲ. ಇವೇನೈತಿ ಮ್ಯೂಚುವಲ್ ಫಂಡ್ನ ಲಾಭಗಳಾಗೈತಿ. ಬಿ ಏನೈತಿ ಸಲಹೆಗಳು. ಒಂದನೇದು ನೇರ ಖರೀದಿ ಸಾಧ್ಯವಿಲ್ಲ, ಡಿಮ್ಯಾಟ್ ಖಾತೆ ಮತ್ತು ನೋಂದಾಯಿತ ಮಧ್ಯಸ್ಥ ಸಂಸ್ಥೆ ಅಗತ್ಯ ಆಗಿರ್ತೈತಿ. ಎರಡನೇದು ಏನೈತಿ ಡಿಮ್ಯಾಟ್ ಖಾತೆ ಕಡ್ಡಾಯ, ಷೇರುಗಳನ್ನು ಡಿಜಿಟಲ್ ರೂಪದಲ್ಲಿ ಸುರಕ್ಷಿತವಾಗಿಸಲು ಇದು ಸಹಾಯ ಮಾಡ್ತೈತಿ. ಇಲ್ಲಿಗೆ ಏನೈತಿ ಇದು ಕೇಸ್ ಸ್ಟಡಿದು ಎರಡನೇ ಪ್ರಶ್ನೆ ಮುಗೀತು. ಇವಾಗ ಕೇಸ್ ಸ್ಟಡಿ ಮೂರು, ಬಂಡವಾಳ ಮಾರುಕಟ್ಟೆ ಷೇರುಗಳು ಬಿಡುಗಡೆ ಐತಿ. ಪ್ರಶ್ನೆ ಮೂರು ಏನೈತಿ, Shri Karthik I T company ಸ್ಥಾಪಿಸಲು ಬಯಸುತ್ತಾನೆ. ಸಾರ್ವಜನಿಕ ಷೇರು ಬಿಡುಗಡೆ ಮಾಡುವ ಮೂಲಕ ಬಂಡವಾಳ ಸಂಗ್ರಹಿಸಲು ತೀರ್ಮಾನ ಮಾಡುತ್ತಾರೆ. ಪ್ರಶ್ನೆ ಏನೈತಿ ಇದರೊಳಗೆ, ಬಂಡವಾಳ ಮಾರುಕಟ್ಟೆಯಲ್ಲಿ ಷೇರುಗಳ ಬಿಡುಗಡೆ ಮಾಡುವ ಮೂರು ವಿಧಾನಗಳು ಯಾವ್ಯಾವ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ನೋಡೋಣ. ಒಂದನೇಂತೆ ಪ್ರಕಟಣಾ ಪತ್ರದ ಮೂಲಕ ಸಾರ್ವಜನಿಕರಿಗೆ ಇಶ್ಯೂ ಮಾಡೋದು. ಅದರಲ್ಲಿ ಪಾಯಿಂಟ್ ನೋಡೋಣ. ಹೊಸ ಷೇರುಗಳನ್ನು ಸಾರ್ವಜನಿಕರಿಗೆ ನೀಡುವುದು, ಕಂಪನಿಯ ಸಂಪೂರ್ಣ ಮಾಹಿತಿ ಪ್ರಕಟಣೆ ನೀಡಬೇಕು, ಹೂಡಿಕೆದಾರರ ವಿಶ್ವಾಸ ಇದು ಹೆಚ್ಚಿಸುತ್ತದೆ. ಎರಡನೇದಂತೆ ಮಾರುಕಟ್ಟೆಗೆ ಆಫರ್, ಅಂದರೆ ಹಳೆಯ ಹಳೆಯ ಹೂಡಿಕೆದಾರರು ತಮ್ಮ ಷೇರುಗಳನ್ನು ಮಾರುತ್ತಾರೆ, ಹೊಸ ಹಣಕಾಸು ಸಂಗ್ರಹಿಸಲಾಗುವುದಿಲ್ಲ, ಹೂಡಿಕೆದಾರರಿಗೆ ಇಲ್ಲಿ ಲಾಭ ನೀಡಲಾಗುತ್ತದೆ. ಮೂರನೇದೈತಿ ಖಾಸಗಿ ನಿಯೋಜನೆ, ನಿಗದಿತ ಹೂಡಿಕೆದಾರರಿಗೆ ಮಾತ್ರ ಷೇರುಗಳನ್ನು ನೀಡುವುದು, ವೇಗವಾಗಿ ಹಣಕಾಸು ಸಂಗ್ರಹಿಸಲು ಇದು ಸಹಾಯ ಮಾಡುತ್ತದೆ, ಸಾರ್ವಜನಿಕರ ಮೇಲ್ವಿಚಾರಣೆ ಕಡಿಮೆಯಾಗಿರುತ್ತದೆ. ಸೊ ಒಟ್ಟಾರೆ ನೋಡಿದರೆ ಹೂಡಿಕೆದಾರರ ಭರವಸೆ, ಕಂಪನಿಯ ಅಗತ್ಯ, ಹಣಕಾಸು ಸುಲಭತೆ ಅನುಸಾರ ಆಯ್ಕೆ ಮತ್ತು ಪ್ರತಿ ವಿಧಾನಕ್ಕೆ ಹಿತಾನುಭವ ಮತ್ತು ಲಾಭದ ಅಪಾಯದಲ್ಲಿ ವಿವರಣೆ ನೀಡುತ್ತದೆ. ಸೊ ಇಲ್ಲಿ ತನಕ ಏನೈತಿ ಎಲ್ಲ ಏನೈತಿ financial institution markets important two marks, five marks ಮತ್ತು ಹತ್ತು ಮಾರ್ಕಸ್ ಮತ್ತು ಹದಿನೈದು ಮಾರ್ಕಸ್ ಕೇಸ್.